ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವಂಥ ಹಲವಾರು ಶವಗಳನ್ನು ಹೂತಿದ್ದೇನೆ ಅಂತ ಒಬ್ಬ ಅನಾಮಿಕ ವ್ಯಕ್ತಿ ಧರ್ಮಸ್ಥಳ ಗ್ರಾಮ ಪೊಲೀಸ್ ಠಾಣೆಗೆ ಬಂದು ದೂರನ್ನು ದಾಖಲು ಮಾಡಿದ್ದಾರೆ. ಅದರಂತೆ ಮಾನ್ಯ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ 183 BNS 183 ಪ್ರಕಾರ ಅವನ ಹೇಳಿಕೆ ಕೂಡ ದಾಖಲಾಗಿದೆ. ಈ ಎಲ್ಲ ಪ್ರಕ್ರಿಯೆಗಳು ನಡೆದ ನಂತರ ಪ್ರಕರಣ ಕೂಡ ದಾಖಲಾಗಿದೆ. ಇದೆಲ್ಲ ಆದ ನಂತರ ಆ ತಲೆಬುರುಡೆಯನ್ನು ತೆಗೆದುಕೊಂಡಂತ ಬಂದ ವ್ಯಕ್ತಿ, ಅನಾಮಿಕ ವ್ಯಕ್ತಿ ಹೇಳ್ತಾನೆ, ನಾನು ಧರ್ಮಸ್ಥಳ ಭಾಗದಲ್ಲಿ ನೂರಾರು ಶವಗಳನ್ನು ಹೂತಿದ್ದೇನೆ, ನಾನು ಅದನ್ನು ತೋರಿಸ್ತೇನೆ, ತೆಗಿಬಹುದು ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಆದರೆ ಈ ಎಲ್ಲ ವಿಚಾರಗಳು ನಡೀತಿರುವಾಗಲೇ ಮಾನ್ಯ ದಕ್ಷಿಣ ಕನ್ನಡ ಪೊಲೀಸ್ ವರಿಷ್ಠಾಧಿಕಾರಿಯವರು ಒಂದು ಹೇಳಿಕೆಯನ್ನು ಕೊಡ್ತಾರೆ, ನಮಗೆ ದೂರುದಾರನ ಮೇಲೆ ಸ್ವಲ್ಪ ಅನುಮಾನ ವ್ಯಕ್ತವಾಗ್ತಿದೆ ಅನ್ನುವಂಥ ವಿಚಾರವನ್ನು ನಾನು ಪತ್ರಿಕಾ ಪ್ರಕಟಣೆಯಲ್ಲಿ ನೋಡಿದೆ. ಮಾನ್ಯ ಪೊಲೀಸ್ ಅಧಿಕಾರಿಯವರಿಗೆ ನಾನು ಪ್ರಶ್ನೆ ಮಾಡ್ತೇನೆ, ಪ್ರಕರಣಗಳ ಗಂಭೀರತೆ ಎಷ್ಟಿದೆ ಅನ್ನೋದು ನಿಮಗೆ ಅರ್ಥ ಆಗೋದಿಲ್ವಾ? ಇಂಥ ಒಂದು ದೊಡ್ಡ ಪ್ರಕರಣದಲ್ಲಿ ಪ್ರಥಮವಾಗಿ ಅಷ್ಟೊಂದು ಸಾವುಗಳು ಸಂಭವಿಸಿದೆ, ಅದನ್ನು ನಾನು ಅಲ್ಲಿರುವ ಹೆಣಗಳನ್ನು ತೋರಿಸ್ತೇನೆ ಅನ್ನುವಂಥ ವಿಚಾರ ಇದ್ರೂ ಕೂಡ ತಾವು ಯಾಕೆ ಮೀನಮೇಷ ಎಣಿಸ್ತೀರಿ? ನಿಮ್ಮ ಬಗ್ಗೆ ತುಂಬ ಗೌರವ ಇತ್ತು, ದಕ್ಷ ಪ್ರಾಮಾಣಿಕ ಅನ್ನುವಂಥ ಒಂದು ಹೆಗ್ಗಳಿಕೆ ಇತ್ತು.
ಆದ್ರೆ ನೀವೇ ಹೇಳ್ತಾ ಇದ್ರೆ ಅವರಿಗೆ ಕೊಡಬೇಕು ತನಿಖೆ, ಅವರು ಒಂದು ದಿವಸದಲ್ಲಿ ಮುಗಿಸ್ತಾರೆ ಅಂತ ಮೊನ್ನೆ ನಮ್ಮ ಇಂಟರ್ವ್ಯೂನಲ್ಲಿ ನೀವೇ ಹೇಳಿದ್ದೀರ.
ಖಂಡಿತ ನಮಗೆ ಉಡುಪಿ ಜಿಲ್ಲೆಯಲ್ಲಿ ಅವರು ಕೆಲಸ ಮಾಡಿದಂಥ ಒಂದು ವ್ಯವಸ್ಥೆಯನ್ನು ನೋಡಿದಾಗ ನಮಗೆ ಅವ್ರ ಬಗ್ಗೆ ನಂಬಿಕೆ ಇತ್ತು. ಯಾಕೆಂದರೆ ಸಣ್ಣ ವಿಚಾರವನ್ನು ಕೂಡ ಬಿಡಲ್ಲ ಅವರು. ಸಣ್ಣ ವಿಚಾರಕ್ಕೂ ಕೂಡ ಅದೇ ದಿನ ಕಂಪ್ಲೇಂಟ್ FIR ಮಾಡಿ ಅದೇ ದಿನ ತನಿಖೆ ಪ್ರಾರಂಭ ಮಾಡಿ ನ್ಯಾಯ ಕೊಡಿಸಿದಂಥ ಅದೆಷ್ಟೋ ಉದಾಹರಣೆಗಳಿದೆ. ಒಂದು ಪೊಲೀಸ್ ಅಧಿಕಾರಿಯನ್ನು ಕೂಡ ಬಿಟ್ಟಿಲ್ಲ, ತಪ್ಪು ಮಾಡಿದಾಗ ಪೊಲೀಸ್ ಅಧಿಕಾರಿಯನ್ನು ಕೂಡ ಅವರು ಶಿಕ್ಷೆ ಮಾಡಿದಂಥ ಉದಾಹರಣೆಗಳಿದೆ. ದಾವಣಗೆರೆ ಜಿಲ್ಲೆಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರುವಾಗ 130ಕ್ಕೂ ಹೆಚ್ಚು ಜನ ಪೊಲೀಸ್ ಅಧಿಕಾರಿಯನ್ನೇ ಸಸ್ಪೆಂಡ್ ಮಾಡಿದ್ದಾರೆ. ಉಡುಪಿ ಜಿಲ್ಲೆಯಲ್ಲೂ ಕೂಡ 80-90 ಜನಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಅದು ಅಷ್ಟು ದಕ್ಷ ಇದ್ದಾರೆ ಅನ್ನುವಂಥ ನಂಬಿಕೆ ನಮಗಿತ್ತು. ಆದರೆ ಈ ಪ್ರಕರಣವನ್ನು ನೋಡಿದಾಗ ಇವರು ಕೂಡ ಈ ಪ್ರಕರಣವನ್ನು ಹಳ್ಳ ಹಿಡಿಸುವಂಥ ಕೆಲಸವನ್ನು ಮಾಡ್ತಾರೆ ಅನ್ನೋ ಅನಿಸ್ತಾ ಇದೆ.
ಈ ಸಮಯದಲ್ಲಿ ಅನಾಮಿಕ ವ್ಯಕ್ತಿಯ ಬ್ರೈನ್ ಮ್ಯಾಪಿಂಗ್ ವಿಚಾರವನ್ನ
ಅಲ್ಲ, ಬ್ರೈನ್ ಮ್ಯಾಪಿಂಗ್ ಇವತ್ತು ಅವಶ್ಯಕತೆ ಈಗ ಇಲ್ಲಲ್ಲ. ನೀವು ಫಸ್ಟ್ ಹೆಣ ಹೊರತೆಗೀರಿ. ಅವ ತೋರಿಸುವಂತ ಎಲ್ಲೆಲ್ಲಿ ಹೆಣ ಹುಗ್ದಿದ್ದೇನೆ ಅಂತ ಹೇಳ್ತಾನೆ, ಅದನ್ನು ಫಸ್ಟ್ ಹೊರತೆಗೀರಿ ಅಲ್ಲ, ಅದು ಹೌದಾ ಅಲ್ವಾ ಅಂತ ನೋಡಿ ಆಮೇಲೆ ನಿಮ್ಮ ಕಸ್ಟಡಿ ತಗೊಳ್ಬೇಕು. ಕಾನೂನಿನ ಪ್ರಕಾರ ಏನಿದೆ ಮಾಡಿ ಅಲ್ಲ. ಅವನು ಏನು ಬಾತ್ಮೀದಾರ ಸ್ಥಳೀಯರ ಮಾಹಿತಿ ಪ್ರಕಾರ ಅವನು ತಪ್ಸ್ಕೊಂಡು ಹೋಗುವ ಸಾಧ್ಯತೆ ಇದೆ. ಯಾರು ಹೇಳಿದ್ ನಿಮ್ಗೆ? ತಪ್ಸ್ಕೊಂಡು ಹೋಗುದಾಗಿದ್ರೆ ನಿಮ್ಮ ಮುಂದೆ ಯಾಕೆ ಬಂದು ಸರೆಂಡರ್ ಆಗ್ತಿದ್ದ ಅವನು? ಅವನಿಗೆ ಮೊದಲೇ ತಪ್ಸ್ಕೊಂಡು ಇಷ್ಟು ದಿನ ತಪ್ಸ್ಕೊಂಡೇ ತಿರುಗ್ತಿದ್ದ, ಇನ್ನೂ ತಪ್ಸ್ಕೊಂಡು ತಿರ್ಲಿಕ್ಕೆ ಆಗುದಿಲ್ಲ ಅವನಿಗೆ. ಯಾಕೆ ನೀವು ಪ್ರಕರಣದ ದಿಕ್ಕನ್ನು ಬದಲಾಯಿಸ್ತಿದ್ದೀರಿ? ಇಷ್ಟು ದಿನ ಬೇಕಾ? ನೀವ್ ಹೇಳ್ತೀರಿ ಏನು ತನಿಖಾಧಿಕಾರಿ ಅವರಿಗೆ ಬಿಟ್ಟಿದ್ದು, ಅವ್ರು ಯಾವಾಗ ಬೇಕಾದ್ರೂ ಹೆಣ ಹರಡಬಹುದು ಅಂತ. ಏನ್ ನಾಚಿಕೆ ಆಗೋದಿಲ್ವಾ ನಿಮ್ಗೆ? ಇಂಥ ಒಂದು ದೊಡ್ಡ ಪ್ರಕರಣದಲ್ಲಿ ಈ ತರ ಒಂದು ಬಾಲಿಶ ಹೇಳಿಕೆಯನ್ನು ಕೊಡ್ತಿದ್ದೀರಲ್ಲ, ಇಡೀ ಜಗತ್ತು ನೋಡ್ತಾ ಇದೆ ನಿಮ್ಮ ಹೇಳಿಕೆಯನ್ನ, ನಿಮ್ಮನ್ನ, ಇಲ್ಲಿಯ ಪ್ರಕರಣವನ್ನ. ಒಂದ್ ವೇಳೆ ಇವತ್ತು ಹೇಳ್ತಾ ಇದ್ದೇವೆ, ಆದಷ್ಟು ಬೇಗ ಈ ಪ್ರಕರಣಕ್ಕೆ ಮುಕ್ತಿ ಕಾದಿದ್ರೆ ಮುಂದಾಗುವ ಎಲ್ಲಾ ಸಮಸ್ಯೆಗಳಿಗೂ ನೀವೇ ಕಾರಣರಾಗ್ತಿದ್ರಿ. ಯಾಕೆಂದ್ರೆ ಇದು ದೊಡ್ಡ ಗಂಭೀರ ಪ್ರಕರಣ, ಇದನ್ನು ನೀವು ತಿರುಚುವಂತ ಕೆಲಸವನ್ನು ಪೊಲೀಸ್ ಇಲಾಖೆ, ರಾಜಕೀಯ ವ್ಯಕ್ತಿಗಳು, ಸರ್ಕಾರ ಮಾಡ್ತಿದೆ ಅಂತ ಅನಿಸ್ತಾ ಇದೆ. ಹಾಗಾಗಿ ನಾನು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೆ ಹೇಳ್ತಿದ್ದೀನಿ, ಆದಷ್ಟು ಬೇಗ ಹೆಣ ಮೇಲೆತ್ತುವಂತ ಕೆಲಸವನ್ನು ಮಾಡಿ. ಇಲ್ಲ ಅಂದ್ರೆ ಮುಂದೆ ಸಮಸ್ಯೆಗಳು ಉದ್ಭವ ಆಗ್ತದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಜನ ಕಾತುರದಿಂದ ಕಾಯ್ತಿದ್ದಾರೆ. ನೊಂದಂತ ಅದೆಷ್ಟೋ ತಂದೆ ತಾಯಿಗಳು, ಮಕ್ಕಳನ್ನು ಕಳ್ಕೊಂಡವರು ಕಾಯ್ತಾ ಇದ್ದಾರೆ. ಅಟ್ಲೀಸ್ಟ್ ನಮ್ಮ ಮಕ್ಕಳ ಹೆಣ ಅಥವಾ ಸಿಗ್ಬೋದು, ತಂದೆ ತಾಯಿ ಹೆಣ ಸಿಗ್ಬೋದು ಅಂತ ಕಾಯ್ತಾ ಇದ್ದಾರೆ. ಆದ್ರೆ ನೀವು ಕೊಡುವ ಹೇಳಿಕೆ ಈ ಪ್ರಕರಣವನ್ನು ತಿರುಚುವಂತಿದೆ, ಈ ಪ್ರಕರಣವನ್ನು ತಿರುಚುವಂತಿದೆ. ನಿಮ್ಗೆ ಬೇರೆ ಎಲ್ಲ ಪ್ರಕರಣಗಳಲ್ಲಿ ಒಂದು ಕಂಪ್ಲೇಂಟ್ ಬಂದ್ರೆ ನೀವು ದೂರು ದಾಖಲು ಮಾಡಿ ತನಿಖೆ ನಡೆಸ್ತೀರಿ, ಇದನ್ನು ಮಹಜರ್ ಮಾಡ್ಲಿಕ್ಕೆ ನಿಮ್ಗೆ ಆಗ್ತಾ ಇಲ್ವಾ? ಅವನು ಬುರುಡೆ ತಂದಿಟ್ಟು ಇಷ್ಟು ದಿನ ಆಯ್ತು, ಮಾನ್ಯ ನ್ಯಾಯಾಲಯಕ್ಕೆ ಸರೆಂಡರ್ ಮಾಡಿದ್ದಾನೆ, ನಿಮ್ಗೆ ಸ್ಥಳ ಮಹಜರ್ ಮಾಡ್ಲಿಕ್ಕೆ ನಿಮ್ಗೆ ಆಗ್ತಾ ಇಲ್ವಾ? ಒಂದು ಆಕ್ಸಿಡೆಂಟ್ ಆದ್ರೆ ಅರ್ಧ ಗಂಟೆಯಲ್ಲಿ ಸ್ಥಳ ಮಹಜರ್ ಮಾಡಿಸ್ತೀರಿ, ಅದಕ್ಕೆ ಸಂಬಂಧಪಟ್ಟಂತ ಕೇಸಿನ ಪ್ರಕರಣ ದಾಖಲು ಮಾಡಿ ಮಹಜರ್ ಮಾಡಿಸ್ತೀರಿ. ಬೇರೆ ಬೇರೆ ಪ್ರಕರಣಗಳಲ್ಲಿ ನೋಡಿದ್ದೇವೆ, ನೀವು ಸಮಯವನ್ನೇ ಕೊಡುದಿಲ್ಲ. ಆದ್ರೆ ಈ ಪ್ರಕರಣದಲ್ಲಿ ಮೀನಾಮೇಷ ಎಣಿಸಿದ್ ನೋಡಿದ್ರೆ ನೀವು ಈ ಪ್ರಕರಣವನ್ನು ಹಳ್ಳ ಹಿಡಿಸುವಂತ ಕೆಲಸ ನಿಮ್ಗೂ ಕೂಡ ಒತ್ತಡ ಬಂದಿದೆಯೇನೋ ಅನ್ನುವಂತ ಅನುಮಾನ ಕಾಡ್ತಾ ಇದೆ ನಮ್ಗೆಲ್ಲ. ಹಾಗಾಗಿ ನೀವು ಈ ಪ್ರಕರಣವನ್ನು ಹಳ್ಳ ಹಿಡಿಸುವಂತ ಕೆಲಸ ಮಾಡಿದ್ರೆ ಮುಂದೆ ಜನತಾ ನ್ಯಾಯಾಲಯದಲ್ಲಿ ನ್ಯಾಯ ಕೇಳುವಂತ ಕೆಲಸ ಆಗ್ತದೆ, ಅದು ನಿಮ್ಗೆ ತುಂಬಾ ಗಂಭೀರವಾಗಿ ಇರಬಹುದು ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.